ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಜಲಕ್ಷ್ಮಿ ಆರ್. ಇವರ ವಿಶೇಷತೆ ಏನು ಅಂತಂದ್ರೆ, ಅವರು ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ನಲ್ಲಿ ಎಂ ಬಿ ಬಿ ಎಸ್ ಮಾಡಿ ಅದರಲ್ಲಿ ಗೈನೆಕೋಬಿ ಮತ್ತೆ ಸರ್ಜರಿಯಲ್ಲಿ ಗೋಲ್ಡ್ ಮೆಡಲ್ ತಗೊಂಡು ಉತ್ತೀರ್ಣರಾದರು. ನಂತರ ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ಬಂದು ಅಲ್ಲಿ ಅವರು ಆಬ್ಸ್ಟೆಟ್ರಿಕ್ ಗೈನಕಾಲಜಿನಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿ ಮುಂದೆ ತಾವು ಹುಟ್ಟೂರಾದಂಥ ಉಡುಪಿಯಲ್ಲೇ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಇಪ್ಪತ್ತೈದು ವರ್ಷದವರೆಗೂ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ನಾನೇ ಸ್ವತಃ ನೋಡಿದ್ದೀನಿ, ಅಲ್ಲಿ I M A ಬ್ರಾಂಚ್ದು ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನ ನಿರ್ವಹಿಸಿದ್ರು. ಅವರು ವೃತ್ತಿಯ ಜೊತೆಗೆ ಪ್ರವೃತ್ತಿ ಅಂದ್ರೆ ಅತ್ ಉತ್ತಮ ಲೇಖಕಿ ಕೂಡ. ಹಲವು ಅಂಕಣಗಳನ್ನ ಬರೆದಿದ್ದಾರೆ. ಇತ್ತೀಚೆಗಷ್ಟೇ ಅವರ ಹೊಸ ಕೃತಿ ಕೂಡ ಬರ್ತಾ ಇದೆ. ಅದರ ಬಗ್ಗೆ ಅವ್ರಿಗೂ ಕೇಳೋಣ, ಯಾಕಂದ್ರೆ ಅದು ಎಲ್ಲಾ ಮಹಿಳೆಯರಿಗೆ ಬೇಕಾಗಿರುವಂತಹದ್ದು. ಹಾಗಾಗಿ ಸ್ವಾಗತ ರಾಜಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್, thank you. ಈ ನಿಮ್ಮ ಆರೋಗ್ಯ ಅಧ್ಯಾತ್ಮ ಅಂತ ಪ್ರೋಗ್ರಾಮ್ ಅಲ್ಲಿ ನನ್ನನ್ನ ಕರ್ಸ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಓಕೆ, ಈ ಈಗ ತಾನೇ ನೀವು ಲಕ್ಷ ಜನರ ಇದು ಭಗವದ್ಗೀತೆಯ ಇದನ್ನ ಮಾಡಿ ಮುಗಿಸಿದಿರಿ. ಈಗ ನಿಮ್ಮ ಪುಸ್ತಕ ಕೂಡ ಬರ್ತಾ ಇದೆ.
ಹೌದು.
ಆ ಪುಸ್ತಕದ ಹೆಸರು ಮತ್ತೆ ಆ ಕೃತಿಯ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಯಾಕೆ ಬರ್ದಿದ್ದೀರಿ ಅಂತ.
ಓಕೆ, ಅದೇ ನಿನ್ನೆ ತಾನೇ ನಾವು ಲಕ್ಷ ಕೋಟಿ ಗೀತ ಗಾಯನ ಮಾಡಿದ್ದೇವೆ ನೀವು ಹೇಳಿದಾಗೆ.
ಹ್ಮ್
ಹೌದು, ನನ್ನ ಪುಸ್ತಕ ಬರ್ತಾ ಇರೋದು ಮೇಡಮ್, ನೀವು ಆವಾಗ್ಲೇ ಹೇಳಿದಾಗೆ ನಂದು ಇಪ್ಪತ್ತೈದು ವರ್ಷದಿಂದ ನಾನು ಈ ವೈದ್ಯಕೀಯ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಕ್ಲಿನಿಕ್ ನ ಹೆಸರು ವಾತ್ಸಲ್ಯ ಅಂತ.
ಹ್ಮ್
ಆ ವಾತ್ಸಲ್ಯಕ್ಕೆ ಇಪ್ಪತ್ತು ವರ್ಷ ತುಂಬುತ್ತದೆ ಈ ಡಿಸೆಂಬರ್ ಅಲ್ಲಿ.
ಹ್ಮ್
ಸೊ ಅದರ ಸವಿ ನೆನಪಿಗೋಸ್ಕರ ನನಗೆ ಇಷ್ಟ ಆದಂತಹ ಮಹಿಳಾ ಆರೋಗ್ಯದ ಬಗ್ಗೆ ಕೆಲವು ವಿಷಯಗಳನ್ನ ಬರೆದು ನಾನು ಪುಸ್ತಕವನ್ನ ಹೊರಗೆ ತರ್ತಾ ಇದ್ದೇನೆ ಮೇಡಮ್.
ಹ್ಮ್
ಅದಿನ್ನು ಆಲ್ಮೋಸ್ಟ್ ಮುಗಿತಾ ಬರ್ತಾ ಇದೆ.
ಹ್ಮ್ ಹ್ಮ್ ಓಕೆ, ಅಲ್ಲ, ಈಗ ಮಹಿಳಾ ಆರೋಗ್ಯ ಅಂತಂದ್ರೆ ಆರೋಗ್ಯ ಎಲ್ಲರಿಗೂ ಒಂದೇ ಇರುತ್ತಲ್ವಾ?
ಆ ನನ್ನ ಕ್ಲಿನಿಕ್
ಮಹಿಳೆಯರಿಗೆ ಏನ್ ವಿಶೇಷ, ಅದ್ ಯಾಕೆ ಅದ್ರ ಬಗ್ಗೆ ನೀವು ಬರ್ದಿದ್ದೀರಾ ಅಂತ ನಂಗೆ ತಿಳಿಸಿ. ಮಹಿಳೆಯರ ಆರೋಗ್ಯ ಬೇರೆನಾ, ಅವ್ರ ಸಮಸ್ಯೆ ಬೇರೆನಾ ಅಂತ.
ಓಕೆ, ಒಂದನೇದು ಹಾ ಒಂದನೇದು ನಾನು ಮಹಿಳಾ ಸ್ತ್ರೀ ಆರೋಗ್ಯ ತಜ್ಞೆ, ಆ ದಿಕ್ಕಿನಿಂದ ಅದ್ರಲ್ಲಿ ಬರ್ದೆ. ಎರಡನೇದು ನೀವು ಕೇಳಿದಾಗೆ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇರತ್ತೆ ಮೇಡಮ್.
ಹ್ಮ್
ಯಾಕೆಂದ್ರೆ ಆ ಮಹಿಳೆಯ ದೇಹದಲ್ಲಿ ಹಾರ್ಮೋನ್ಗಳು ಪ್ರತಿ ತಿಂಗಳು ಏರಿಳಿತ ಆಗ್ತಾನೆ ಇರತ್ತೆ.
ಹೌದು
ಅದಕ್ಕೋಸ್ಕರವಾಗಿ ಅವಳ ದೇಹದಲ್ಲಿ ಬದಲಾವಣೆಗಳಾಗತ್ತೆ, ಅವಳ ಮನಸ್ಸಿನಲ್ಲಿ ಬದಲಾವಣೆಗಳಾಗತ್ತೆ.
ಹ್ಮ್
ಅದರಿಂದಾಗಿ ಅವಳ ಆರೋಗ್ಯ ಸಮಸ್ಯೆಗಳು ಕೂಡ ಬೇರೆಯಾಗಿನೇ ಇರತ್ತೆ.
ಹೌದು ಹೌದು
ಅದಕ್ಕೋಸ್ಕರ ಅದ್ರ ಬಗ್ಗೆ ಬರ್ತಿದೆ.
ಹೌದು ಹೌದು. ಆಮೇಲೆ ಮಹಿಳೆಯರಿಗೆ ಋತುಚಕ್ರ ಇರುತ್ತೆ, ಋತುಚಕ್ರದ ಜೊತೆಗೆ ಗರ್ಭಿಣಿ ಆಗೋದು, ಇವೆಲ್ಲವೂ ಕೂಡ ಮಹಿಳೆಯರಿಗೆ ಮಾತ್ರ.
ಹಾ
ಆ ಅಂದ್ರೆ ಗಂಡಸರು ಮಾಡೋ ಎಲ್ಲಾ ಕೆಲಸವನ್ನು ಮಹಿಳೆಯರು ಮಾಡ್ಬೋದು, ಆದ್ರೆ ಮಹಿಳೆಯರು ಮಾಡೋ ಒಂದು ಕೆಲಸ ಗಂಡಸರಿಂದ ಸಾಧ್ಯ ಇಲ್ಲ. ಅದ್ ಯಾವ್ದಂದ್ರೆ ಗರ್ಭಧಾರಣೆ ಮಾಡೋದು, ಮಗುವನ್ನ ಹೆತ್ತು ಹೊತ್ತು ಹೆತ್ತು ಅದಕ್ಕೆ ಪೋಷಣೆ ಮಾಡೋದು, ಹಾಲು ಕುಡ್ಸೋದು.
ಇಲ್ಲ, ಮಗು ಅದು ಅದು ಅದೇ ಅದು ಪ್ರ- ಪ್ರಕೃತಿ ಆಕೆಗೆ ನೀಡಿರುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ವರ, ಅದೇ.
ಒಂದು ದಿವ್ಯ ದೇಣಿಗೆ ದೇಣಿಗೆ ವರ ದೇಣಿಗೆ. ಹೌದು, ನಿಜ.
ಹೌದು ಹೌದು.
ಸೊ ಹಾಗಾದ್ರೆ ನಾವು ಇವತ್ತು ಆ ಹದಿಹರೆಯದಿಂದ ಪ್ರಾರಂಭ ಮಾಡೋಣ. ಅಂದ್ರೆ ಯಾವಾಗ ಆ ಋತುಚಕ್ರ ಶುರು ಆದಾಗ್ಲಿಂದ ಅಲ್ಲಿಂದ ಪ್ರಾರಂಭ ಮಾಡೋಣ. ಹಂತ ಹಂತವಾಗಿ ಮಹಿಳೆಯರ ಪೂರ್ತಿ ಆರೋಗ್ಯದ ಬಗ್ಗೆ ನಾವು ಮಾತಾಡೋಣ. ಇದು ಮೊದಲು ಹದಿಹರೆಯದ ಮಕ್ಕಳ ಬಗ್ಗೆ ಹೇಳಿ, ಏನ್ ಸಮಸ್ಯೆಗಳು ಬರುತ್ತೆ ಅವ್ರಿಗೆ ಅಂತ.
ಓಕೆ, ಆ ಹದಿಹರೆಯ ಅಂತ ಹೇಳಿದ್ರೆ ಹನ್ನೊಂದನೇ ವಯಸ್ಸಿನಿಂದ ಹತ್ತೊಂಬತ್ತು ವಯಸ್ಸಿನವರೆಗೆ, ಎಲ್ಲ ಹದಿಮೂರು, ಹದಿನಾಲ್ಕು, ಹದಿನೈದು ಬರುವಂತದ್ದು.
ಹ್ಮ್
ಇಂಗ್ಲಿಷ್ ಅಲ್ಲಿ ಅದನ್ನ ಟೀನೇಜ್ ಅಂತೀವಿ.
ಹಾ, ಟೀನೇಜ್ ಅಂತೀವಿ.
ಆದ್ರೆ ಹಾ ಟೀನೇಜ್ ಅದನ್ನ ಸ್ವಲ್ಪ ಬ್ರಾಡ್ ಆಗಿ ಮಾಡಿ ಈಗ ಅಡಾಲಸೆಂಟ್ಸ್ ಅಂತ ಮಾಡಿದೀವಿ.
ಹೌದು ಹೌದು.
ಸೊ ಹತ್ತು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷದವರೆಗೂ ಅಡಾಲಸೆಂಟ್ಗಳು.
ಹಾ ಹ್ಮ್
ಅವರಲ್ಲಿ ಏನಾಗುತ್ತೆ ಅಂದ್ರೆ ಹತ್ತು ವರ್ಷದವರೆಗೆ ತಿಂಗ್ ವರ್ಷಕ್ಕೊಂದು ಇಂಜೆಕ್ಷನ್ ಇರುತ್ತೆ, ಡಾಕ್ಟರ್ ಹತ್ರ ಹೋಗ್ತಾ ಇರುತ್ತೆ.
ಹ್ಮ್ ಹೌದೌದು
ಇಪ್ಪತ್ತು ವರ್ಷ ಕಳೆದ, ಇಪ್ಪತ್ತೈದು ಕಳೆದ ಮೇಲೆ ಗರ್ಭಿಣಿಯಾಗಿ ಹೋಗ್ತಾ ಇರ್ತಾರೆ. ಬಟ್ ಅದ್ರ ಮಧ್ಯದಲ್ಲಿ ಅವರೆಲ್ಲೂ ಡಾಕ್ಟರ್ ಹತ್ರ ಹೋಗುವಂತ ಅಗತ್ಯತೆ ಅವ್ರಿಗೆ ಬೀಳಲ್ಲ, ಹೋಗ್ಲೇಬೇಕಂತ ಏನು ಇರೋದಿಲ್ಲ.
ಹೌದು. ಹ್ಮ್
ಆದ್ರೆ ಆ ಟೈಮು ಅವರಲ್ಲಿ ಆ ಬೌದ್ಧಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಹಲವಾರು ಬದಲಾವಣೆಗಳಾಗತ್ತೆ.
ಹ್ಮ್ ಹ್ಮ್
ಅದರಿಂದಾಗಿ ಅವರಲ್ಲಿ ಹಲವು ಸಮಸ್ಯೆಗಳು ಕಂಡು ಬರ್ಬೋದು.
ಹ್ಮ್ ಹ್ಮ್
ಈಗ ನಾವು ಫಸ್ಟ್ ಗೆ ತಕೊಳ್ಳೋದಾದ್ರೆ ಆ ಋತುಚಕ್ರ ಪ್ರಾರಂಭವಾಗುವಂಥದ್ದು.
ಹ್ಮ್ ಮೆನಾರ್ಕಿ.
ಅದು ಆ ಒಂದು ಎರಡು ದಿನಗಳಲ್ಲಿ ನಡೆಯುವ ಪ್ರಕ್ರಿಯೆ ಅಲ್ಲ, ಎರಡು ವರ್ಷಗಳವರೆಗೆ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗಿ ಆಮೇಲೆ ಹುಡುಗಿ ಋತುಮತಿ ಆಗ್ತಾಳೆ.
ಹ್ಮ್ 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 ಹ್ಮ್
ಹಾಗೆ.
ಈ ಋತುಮತಿ ಆಗದಂದಾಗ ನೆನಪಾಯ್ತು, ಋತುಮತಿ ಆದಾಗ ಒಂದ್ ದೊಡ್ಡ ಫಂಕ್ಷನ್ ಮಾಡ್ಬಿಟ್ಟಿದ್ರು. ಚೌಲ್ಟ್ರಿನ ಬುಕ್ ಮಾಡ್ಬಿಟ್ಟು ಎಲ್ರನ್ನು ಜನರನ್ನ ಕರೆದ್ಬಿಟ್ಟು ನನಗೆ ಆರೋಗ್ಯದ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ ಮಾತಾಡಕ್ ಕರೆದಿದ್ರು. ಇದು ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಮೊದ್ಲಾದ್ರೆ ಋತುಮತಿ ಆಗ್ತಾ ಇದ್ದಂಗೆ ಮನೆಯಲ್ಲೇ ತಾಯಿ ಮತ್ತೆ ಅಜ್ಜಿ ಸೇರ್ಕೊಂಡ್ಬಿಟ್ಟು ಅಷ್ಟ್ರ ಮಟ್ಟಿಗೆ ಮಾಡ್ತಾ ಇದ್ರು, ಆರತಿ ಮಾಡಿದ್ದು. ಈಗ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಋತುಮತಿ ಆಗೋದು ಏನು, ಹೇಗಾಗತ್ತೆ, ಅದರಿಂದ ಏನು ನಾವು ಜನರು ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು, ದಯವಿಟ್ಟು ತಿಳಿಸಿ.
ಓಕೆ, ಮುಂಚೆ ಅದನ್ನ ಗುಟ್ ಮುಟ್ಟು ಹೇಳುದು ಗುಟ್ಟಿನ ಮಾತಾಗಿತ್ತು ಮೇಡಮ್. ಇವಾಗ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣಗಳು ಎಲ್ಲ ಬಂದ್ಮೇಲೆ ಎಲ್ಲ ವಿಷಯಗಳು ಇಲ್ಲಿಂದ ಅಲ್ಲಿಗೆ ಫಾಸ್ಟ್ ಆಗಿ ಹೋಗತ್ತೆ, ತುಂಬಾ ವೇಗವಾಗಿ ತಲುಪತ್ತೆ.
ಹೌದು ಹೌದು. ಹ್ಮ್.
ಅದರಿಂದಾಗಿ ತಾವು ಈ ತರ ಮಾಡಿದೇವೆ ಅಂತ ಹಾಕೊಳ್ಳಿಕ್ ಹಾಕ್ತಾರೋ ಏನೋ, ಆದ್ರೂ ಪ್ರೋಗ್ರಾಮ್ಗಳು ನೀವು ಹೇಳಿದಾಗೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಅವರಿಗೆ ತಿಳುವಳಿಕೆ ಏನ್ ಬೇಕು ಅಂದ್ರೆ, ಈಗ ಹುಡುಗಿ ಋತುಮತಿ ಆಗ್ತಾಳೆ ಅಂದ್ರೆ ಅವಳಲ್ಲಿ ಏನೇನು ಬದಲಾವಣೆ ಆಯ್ತು, ಯಾವದಲ್ಲಿ ಯಾವ ರೀತಿಯಲ್ಲಿ ಅವಳು ಹಂತ ಹಂತವಾಗಿ ಆ ದೊಡ್ಡವಳಾದ್ಲು, ಪ್ರಬುದ್ಧಳಾದ್ಲು, ಈ ಮುಟ್ ಇಡೀ ತಿಂಗಳಲ್ಲಿ ಅವಳು ಏನ್ ಕೇರ್ ತಗೋಬೇಕು, ಆ ಐದು ದಿನಗಳಲ್ಲಿ ಅವಳು ಏನ್ ಕೇರ್ ತಗೊಳ್ಬೇಕು, ಅದ್ರ ಬಗ್ಗೆ ಅವರಿಗೆ ಜ್ಞಾನ ಬೇಕಾಗ್ತದೆ.
ಹಾ. ಹ್ಮ್ ಹ್ಮ್
ಸೊ ಈಗ ಯೂಶ್ವಲಿ ನಾವು ಹತ್ತರಿಂದ ಹದ್ನಾಲ್ಕು ವರ್ಷ ಅಂತ ಹೇಳ್ತೇವೆ, ಆ ಟೈಮಲ್ಲಿ ಹುಡುಗಿ ಮೈನರ್ ಇರ್ತಾಳೆ.
ಹ್ಮ್
ಆದ್ರೆ ಇತ್ತೀಚಿನ ದಿನಗಳಲ್ಲಿನ ನಮ್ಮ ಜೀವನ ಶೈಲಿಯ ಬದಲಾವಣೆ ಆಗಿರ್ಬೋದು, ನಾವು ತಿನ್ನುವ ಆಹಾರದ ಬದಲಾವಣೆ ಆಗಿರ್ಬೋದು, ಅಥವಾ ನಮ್ಮಲ್ಲಿ ಚಟುವಟಿಕೆ ಕಡಿಮೆ ಆಗಿರ್ಬೋದು, ಎಲ್ಲದಕ್ಕಿಂತ ಜಾಸ್ತಿಯಾಗಿ ಈಗಿನ ಮಕ್ಕಳಿಗಿರುವಂತಹ ಒತ್ತಡ, ಅವ್ರು ಹುಟ್ಟುವಾಗ್ಲೇ ಒತ್ತಡವನ್ನ ಇಟ್ಕೊಂಡು ಬರ್ತಾರೆ, ಮಾನಸಿಕ ಒತ್ತಡ.
ಹ್ಮ್ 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 <laughs> ಆಮೇಲೆ ಮುಖ ಗಂಟು ಹಾಕೊಂಡಿರ್ತಾರೆ, ನಗದೇ ಇಲ್ಲ ಈಗಿನ ಮಕ್ಕಳು.
ಅದರಿಂದಾಗಿ ಆ ಅದೇ
ನಾವೆಲ್ಲ ಎಷ್ಟು ಖುಷಿಯಾಗಿ ಮಾತಾಡ್ಕೊಂಡು, ಹರಟೆ ಹೊಡ್ಕೊಂಡು, ಆಟ ಆಡ್ಕೊಂಡು ಖುಷಿಯಾಗಿದ್ವಿ. ಈಗ ನಗದೇ ಕಡಿಮೆ ಆಗಿ ಹೋಗ್ಬಿಟ್ಟಿದೆ.
ಹ್ಮ್ ಅವರಿಗೆ ಎಲ್ಲಾನು ಒಂಥರ ಬರ್ಡನ್ ಅನಿಸ್ತಾ ಇದೆ ಇವಾಗ, ಆದ್ರಿಂದ ಹಾಗಿರ್ತಾರೆ. ಅದ್ರಿಂದಾಗಿ ಪುಟ್ಟ ಮಕ್ಕಳು ಕೂಡ ಎಂಟು ಒಂಬತ್ತು ವಯಸ್ಸು ಬರುವಾಗ್ಲೇ ಮೈ ನರೆದ್ ಬಿಡ್ತಾರೆ. ಅದು ಈಗದ ಒಂದು ದೊಡ್ಡ ಸಮಸ್ಯೆ.
ಆ ಪ್ರಿಮೆಚೂರ್.
ಬೇಗ ಆಗ್ತಾರೆ.
ಹ್ಮ್ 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 ಹ್ಮ್
ಹೌದು, ಪ್ರಿ ನಾವು ಅದನ್ನ ಬೇಗನೆ ಆಗೋದು, ಪ್ರಿ ಪ್ರಿಕಾಷಿಯಸ್ ಅಲ್ಲ ಅದು. ಅದು ಯಾವುದೇ ಒಂದು ಆರ್ಗ್ಯಾನಿಕ್ ರೀಸನ್ ಇದ್ದ ಆಗುದಲ್ಲ, ನಮ್ಮ ಜೀವನ ಶೈಲಿಯಿಂದ ಆಗುವಂಥದ್ದು, ಅರ್ಲಿ ಮೆನಾರ್ಕ್ ಆಗುವಂಥದ್ದು, ಬೇಗ ಆಗ್ತಾರೆ.
ಅದು ಯಾವ ಯಾವ್ದು ಯಾವ್ ಯಾವ್ದರಿಂದ ಆಗುತ್ತೆ ಆತರ ಬೇಗನೆ ಅವರು ಋತು ಮ- ಮತಿಗಳಾಗೋದು? ಅವರು ತಗೊಳ್ಳೋ ಹಾಲು ಹಾಲ್ ಅಲ್ಲ, ಕೆಲವ್ರು ಅಂತಾರೆ ಈ ಹಾಲು ಹಾಲು ಪ್ರೊಡಕ್ಷನ್ ಜಾಸ್ತಿ ಮಾಡಕ್ಕೆ ಹಾರ್ಮೋನ್ ಕೊಟ್ಟಿರ್ತಾರೆ, ಅದರಿಂದ ಮಕ್ಕಳಿಗೆ ಆ ಬೇಗನೆ ಮೈನೆರಿತಾರೆ ಅಂದ್ರು, ಅದು ನಿಜಾನಾ?
ಮೊದ್ಲಿದ್ದು ಅವರ ಫುಡ್ ಹಾಗೇನು ಅನ್ಸಲ್ಲ ಮೇಡಮ್. ಬರೇ ಅದೊಂದು ಅಲ್ಲ, ಹಲವಾರು ಕೆಮಿಕಲ್ ಇದ್ದಾವೆ.
ಹ್ಮ್ ಹ್ಮ್
ನಾವೀಗ ಎಂಡೋಕ್ರೈನ್ ಡಿಸ್ಟ್ರಪ್ಟಿಂಗ್ ಕೆಮಿಕಲ್ಸ್ ಅಂತ ಹೇಳ್ತೇವೆ. ಅದು ನಮ್ಮ ದಿನನಿತ್ಯದ ಜೀವನದಲ್ಲಿ ಹಾಸು ಹೊಕ್ಕಾಗಿದೆ.
ಹ್ಮ್ ಹ್ಮ್
ಮೊದಲನೆಯದಾಗಿ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಅಲ್ಲಿರುವಂತಹ ಫಿನಾಲ್ಸ್, ಬಿಸ್ಫಿನಾಲ್ಸ್ ಆಗಿರ್ಬೋದು, ಅಥವಾ ಈಗ ಸಣ್ಣ ಮಕ್ಕಳಿಗೂ ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತಾರೆ, ಆ ಕಾಸ್ಮೆಟಿಕ್ಸ್ ಅಲ್ಲಿರುವ ಪ್ಯಾರಾಬೆನ್ ಆಗಿರ್ಬೋದು, ಅಥವಾ ಮೇನ್ ಆಗಿ ನಮ್ಮ ಫುಡ್, ನಮ್ಮ ಮಕ್ಕಳು ಇವಾಗ ತಿನ್ನುವಂಥದ್ದು ಎಲ್ಲ ಪ್ಯಾಕೆಟ್ ಅಲ್ಲಿ, ಟಿನ್ ಅಲ್ಲಿ ಬರುವಂತದ್ದು, ಅದ್ರಲ್ಲಿರುವ ಪ್ರಿಸರ್ವೇಟಿವ್ಸ್ ಇಂದ ಅದರಲ್ಲಿ ಅವರಿಗೆ ರುಚಿ ಬರ್ಲಿಕ್ಕೆ ಏನ್ ಆಡ್ ಮಾಡ್ತಾರೆ.
ಹ್ಮ್ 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 ಹೌದು.
ಈಗ ನೋಡಿ, ಈಗಿನ ಮಕ್ಕಳದ್ದು main ಟೇಸ್ಟ್ ಎನ್ಹಾನ್ಸರ್ಸ್, ಕಲರಿಂಗ್ ಏಜೆಂಟ್ಸ್.
ಟೇಸ್ಟ್ ಎನ್ಹ್ಯಾನ್ಸರ್ taste enhancer ಹಾಕಿರ್ತಾರೆ. ಹಾ
ಅವರು ಮ್ಯಾಗಿ ಅಂತ ತಿಂತಾರೆ, ಮ್ಯಾಗಿಯಲ್ಲಿರುವಂತಹ ಅದು ಸೋಡಿಯಂ ಮೊನೊಗ್ಲುಟಮೇಟ್ ಅಂತ ಕೆಮಿಕಲ್ಸ್ ಇಂದಾಗಿ ನಮ್ಮ ದೇಹದಲ್ಲಿನ ಹಾರ್ಮೋನ್ ನ ಬ್ಯಾಲೆನ್ಸ್ ಏನಿರತ್ತೆ ಅದು ಚೇಂಜ್ ಆಗಿ ಬೇಗನೆ ಮೈನೆರಿತಾ ಇದ್ದಾರೆ ಅವರು.
ಹಾ ಹ್ಮ್ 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 ಆ
ಸೊ ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಕೊಡ್ಬೇಕಾಗತ್ತೆ ನಾವು.
ಹೌದು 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 ಹೌದು.
ಈಗ ಹಾಗ ಆದ್ಮೇಲೆ ಹಾ ಆದ್ಮೇಲೆ ಏನ್ ಮಾಡ್ಬೇಕು ಅಂತ.
ಈಗ ಹಾ ಹೇಳಿ. ಹ್ಮ್ ಹೇಳಿ. ಈ ಮೈ ನೆರೆಯೋದು ಮೈ ನೆರೆಯೋದಂದ್ರೆ ಏನು, ಏನಾಗತ್ತೆ ಆವಾಗ ಶರೀರದಲ್ಲಿ ಯಾವ್ಯಾವ ತರದ್ದು ಚೇಂಜಸ್ ಬಂದಿರುತ್ತೆ, ಅದು ದಯವಿಟ್ಟು ತಿಳಿಸಿ.
ಓಕೆ, ನಾನು ಆವಾಗ್ಲೇ ಹೇಳಿದಂತೆ ಇದು ಒಂದು ಎರಡು ವರ್ಷಗಳಲ್ಲಿ ನಡೆಯುವಂತಹ ಒಂದು ಪ್ರತಿಕ್ರಿಯೆ. ಫಸ್ಟ್ ಆಗಿ ಅವಳಲ್ಲಿ ಬೆಳವಣಿಗೆ ಸ್ಟಾರ್ಟ್ ಆಗ್ತದೆ ಮಕ್ಕಳಲ್ಲಿ ಅಂತ ಗೊತ್ತಾಗೋದು ಅವರ ಹೈಟ್ ಜಾಸ್ತಿ ಆಗ್ತದೆ, ಅವರ ವೆಯ್ಟ್ ಜಾಸ್ತಿ ಆಗ್ತದೆ, ಅವರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗ್ತದೆ, ದೇಹದ ಆಕಾರ ಸ್ವಲ್ಪ ಬದಲಾಗ್ತದೆ.
ಹ್ಮ್ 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 ಹ್ಮ್
ಅದನ್ನ ಇದೆಲ್ಲವೂ ಅವರನ್ನ ಮುಂದಿನ ಅವ್ರು ಏನೇನು ಕೆಲಸ ಮಾಡ್ಲಿಕ್ಕಿದೆ ಅದಕ್ಕೆ ರೆಡಿ ಮಾಡ್ಲಿಕ್ಕೆ ಇರುವಂತಹದ್ದು.
ಹ್ಮ್ ಮಾಡ್ತಾ ಇರೋದು. ಹಾ.
ನೆಕ್ಸ್ಟ್ ಆಗಿ ಹೌದು, ನೆಕ್ಸ್ಟ್ ಬರುವಂತಹದ್ದು ಅವರ ಬ್ರೆಸ್ಟಿನ ಬೆಳವಣಿಗೆ, ಸ್ತನಗಳ ಬೆಳವಣಿಗೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಕೆಲವರಿಗೆ ಸ್ವಲ್ಪ ನೋವು ಇರ್ತದೆ, ಎರಡೂ ಸ್ತನಗಳು ಒಂದೇ ರೀತಿ ಬೆಳವಣಿಗೆ ಆಗುದಿಲ್ಲ, ಒಂದ್ ಸ್ವಲ್ಪ ದೊಡ್ಡದು ಒಂದ್ ಸಣ್ಣದಾಗಿರ್ಬೋದು, ಆ ತರ ಆಗತ್ತೆ.
ಹ್ಮ್
ನೆಕ್ಸ್ಟ್ ಸ್ಟೆಪ್ ಬರುವಂತಹದ್ದು ಆ ಈ ಜೆನೈಟೀಲಿಯಾಸದಲ್ಲಿ ಹಾಗೆ ನಮ್ಮ ಕಂಕುಳಲ್ಲಿ ಕೂದಲುಗಳ ಬೆಳವಣಿಗೆ ಆಗುವಂಥದ್ದು.
ಹೌದು.
ಆದ್ಮೇಲೆ ನಾಲ್ಕನೇ ಸ್ತರವಾಗಿ ಅವರು ಮೈನೆರೆಯುವಂಥದ್ದು, ಪೀರಿಯಡ್ ಅಂತ ಸ್ಟಾರ್ಟ್ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಪೀರಿಯಡ್ ಸ್ಟಾರ್ಟ್ ಆಗುವ ಒಂದು ಆರು ತಿಂಗಳ ಮುಂಚೆ ಕೂಡ ಆ ಹುಡುಗಿಗೆ ಆ ಸ್ವಲ್ಪ ಇದು ಬಿಳಿ ಸ್ರಾವ ಆಗುವಂತಹದ್ದು, ಕೆಳ ಹೊಟ್ಟೆ ನೋವು ಬರುವಂತಹದ್ದು, ಕೈ ಕಾಲುಗಳಲ್ಲಿ ಕ್ರಾಂಪ್ಸ್ ಬರುವಂತಹದ್ದು, ಇದು ಕೂಡ ಕಂಡು ಬರ್ಬೋದು.
ಹ್ಮ್ ಹ್ಮ್
ಸೊ ಈ ತರವಾಗಿ ನಿಧಾನವಾಗಿ ಅವಳು ಮೈನೇರಿತಾಳೆ.
ಓ ಹಾ.
ಅದ ಫಸ್ಟ್ ಪೀರಿಯಡ್ ಅನ್ನ ನಾವು ಮೆನಾರ್ಕೆ ಅಂತ ಕರಿತೇವೆ.
ಆ- ಹಾಗಾದ್ರೆ ತಾಯಿ ಆ ತಾಯಿ ಹಾಗಾದ್ರೆ ಗಮನ ಕೊಟ್ಟು ನೋಡ್ತಾ ಇರ್ಬೇಕು. ಆಮೇಲೆ ತಾಯಿ ಅಥವಾ ಅಜ್ಜಿ ಮನೆಯಲ್ಲಿ ಅವ್ರಿಗೆ ಅದ್ರ ಪ್ರಿಪೇರ್ ಮಾಡ್ಬೇಕಾಗತ್ತೆ ಮಾನಸಿಕವಾಗಿ. ಇಲ್ಲಂದ್ರೆ ತಕ್ಷಣಕ್ಕೆ ಬ್ಲೀಡಿಂಗ್ ಶುರು ಆಗ್ಬಿಟ್ರೆ ಗಾಬರಿ ಆಗ್ಬೋದಲ್ವಾ?
ಹಾ, ಗಾಬರಿ ಆಗ್ತಾರೆ.
ಹಾ, ಸೊ ಅದಕ್ಕೆ ಮನೆಯವ್ರು ಏನ್ ಮಾಡ್ಬೇಕಾಗತ್ತೆ ಅದಕ್ಕೆ?
ಅದೇ ಅದು ಈಗ ಮನೆಯವರು ಜೊತೆಗೆ ನಾವುಗಳು ಕೂಡ ಶಾಲೆಗಳಲ್ಲಿ ಹೋಗಿ, ಈಗ ಎಲ್ಲ ಶಾಲೆಗಳಲ್ಲಿಯೂ ಅವರಿಗೆ ಆ sexuality education, sex education, reproductive education ಅಂತ ಕ್ಲಾಸಸ್ ಇರತ್ತೆ, ಕಂಪಲ್ಸರಿಯಾಗಿ ಇರತ್ತೆ.
ಹ್ಮ್ ಹ್ಮ್
ಸೊ ನಾವು ಆವಾಗ ಹೋಗಿ ಅವರಿಗೆ ಇದೆಲ್ಲವನ್ನ ಹೇಳ್ಕೊಡ್ತೇವೆ. ಆ ದಿನಗಳ ಆ ಟೈಮ್ ಅಲ್ಲಿ ಅವರ ಆಹಾರ ಹೇಗಿರ್ಬೇಕು, ಅವ್ರು ಯಾವ ತರ ಎಕ್ಸರ್ಸೈಸ್ ಮಾಡ್ಬೇಕು, ಒಂದ್ ವೇಳೆ ಪೀರಿಯಡ್ಸ್ ಬಂದಾಗ ಅವ್ರು ಹೇಗೆ ಅದನ್ನ ಮ್ಯಾನೇಜ್ ಮಾಡ್ಬೇಕು, ನಿರ್ವಹಿಸುವುದು ಹೇಗೆ, ಅದನ್ನು ಹೇಳಿಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಮಕ್ಳು ಏನ್ ಅನ್ಕೊಳ್ತಾರೆ ಅಂದ್ರೆ, ನಾವೇನೋ ಆಟ ಆಡ್ತಿದ್ವಿ, ಆಟ ಇದ್ದಾಗ ಏನೋ ತಾಗಿತೇನೋ, ಬ್ಲೀಡಿಂಗ್ ಆಯ್ತೇನೋ, ಗಾಯ ಆಗಿ ಅದರಿಂದ ರಕ್ತಸ್ರಾವ ಆಗುತ್ತೇನೋ ಅಂತ ಅನ್ಕೊಳ್ತಾರೆ ಸಣ್ಣ ಮಕ್ಕಳು.
ಹ್ಮ್ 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 ಹ್ಮ್
ನಾನು ಮೂರನೇ ಕ್ಲಾಸಿನ ಮಕ್ಕಳು ಮೈ ನೆರೆಯುವುದನ್ನು ನೋಡ್ತಾ ಇದ್ದೇನೆ, ತುಂಬಾ ಪೆಥೆಟಿಕ್.
ಅಯ್ಯೋ ಪಾಪ. ಹ್ಮ್
ಅವ್ರುಗಳಿಗೆ ಏನಂತಾನೆ ಗೊತ್ತಿರೋದಿಲ್ಲ. ಅದರಿಂದಾಗಿ ಅವರಿಗೆ ಈ ಎಜುಕೇಶನ್ ಹೋಗಿ ಹೇಳುವಂತದ್ದು, ಇದರ ಬಗ್ಗೆ ಮಾಹಿತಿಯನ್ನ ಹೇಳುವಂತದ್ದು, ಅರಿವು ನೀಡುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಪಾಪ. ಹ್ಮ್ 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 ಹ್ಮ್
ಆಮೇಲೆ ಅಮ್ಮಂದ್ರು ಹೇಳ್ಕೊಡ್ಬೇಕು, ಅದು ಗಲೀಜಲ್ಲ, ಹಾಗಾದ್ರೆ ನಂಗೆ ಹೇಳ್ಬೇಕು ನೀನು. ಆಮೇಲೆ ಹಾಗಿ ಆದ್ಮೇಲೆನೆ ಯಾವ ತರ ತಮ್ಮನ್ ತಾವು ರಕ್ಷಿಸಿಕೊಳ್ಬೇಕು. ಯಾಕಂದ್ರೆ ಎಬ್ಯೂಸ್ ಜಾಸ್ತಿ ಆಗ್ತಾ ಇರುವ ಈ ದಿನಗಳಲ್ಲಿ ಅಮ್ಮಂದ್ರದ್ದು ಅದೂ ಕರ್ತವ್ಯ ಆಗಿರುತ್ತೆ. ಅಮ್ಮಂದ್ರಾಗಿರ್ಬೋದು, ಟೀಚರ್ ಆಗಿರ್ಬೋದು, ಅಥವಾ ನಾವು ಹೆಲ್ತ್ ವರ್ಕರ್ಸ್, ಇದೆಲ್ಲರದು ನಮ್ಮದೊಂದು ಜವಾಬ್ದಾರಿ ಅವರಿಗೆ ಅದನ್ನ ಹೇಳಿ ಕೊಡುವಂಥದ್ದು.
ಹೌದು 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 ಹೌದು. ಅದ್ ಅದಕ್ಕೆ ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಇದ್ರು.
ಹ್ಮ್
ಈಗ ತಾಯಿಯೇ ಮೊದಲ ವೈದ್ಯ, ಮನೆಯೇ ಮೊದಲ ನರ್ಸಿಂಗ್ ಹೋಮ್ ಅಂತ ಹೇಳ್ತೀನಿ ನಾನು, ಆಸ್ಪತ್ರೆ ಅಂತ.
ಖಂಡಿತ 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 ಹೌದು,
ಯಾಕಂತಂದ್ರೆ ಆ ತಾಯಿ ತನಗಾದ ಅನುಭವದಿಂದ ಅಥವಾ ನೋಡಿರೋದ್ರಿಂದ ಹೇಳ್ಕೊಡ್ಬೇಕು. ಅಕಸ್ಮಾತ್ ಅವಳ ಅನುಭವ ಸಾಕಾಗದಿದ್ರೆ ನಿಮ್ಮಂತ ವೈದ್ಯರ ಹತ್ರ ಬಂದು ಕೌನ್ಸಿಲಿಂಗ್ ಆದ್ರೂ ಮಾಡ್ಬೇಕು. ಇಲ್ಲಂತಂದ್ರೆ ಆ ಮಕ್ಕಳಿಗೆ ಮಾನಸಿಕ ಒತ್ತಡ ಕೂಡ ಹೆಚ್ಚಾಗತ್ತೆ. ಇದನ್ನ ಯಾವ ರೀತಿ ಮಾಡ್ಬೇಕು ಈ ಹದಿಹರೆಯದ ಮ- ಮಕ್ಕಳಿಗೆ ಅಂತ?
ಹೆಚ್ಚಾಗುತ್ತೆ.
ಹ್ಮ್.
ಹಾ ಮೇಡಮ್, ನೀವು ಆಗ್ಲೂ ಒಂದೇ ಹೇಳಿದ್ರಿ, ಮಕ್ಳಿಗೆ ಹೇಳುದ್ರ ಜೊತೆಗೆ ಈಗಿನ ತಾಯಂದ್ರಿಗೂ ಹೇಳುದು ತುಂಬಾ ಅಗತ್ಯ. ಯಾಕೆಂದ್ರೆ ಅವರಿಗೆ ಬೇರೆ ಬೇರೆ ಕಡೆಯಿಂದ ಏನೇನೋ ಇನ್ಫಾರ್ಮೇಶನ್ ಬರ್ತಿರತ್ತೆ, ನಮ್ ಸಾಮಾಜಿಕ ಜಾಲತಾಣಗಳಿಂದ, ಗೂಗಲ್ ಇಂದ, ಇನ್ಫ್ಲುಯೆನ್ಸರ್ಸ್ ಗಳಿಂದ.
ಹೌದು ಹೌದು. ಅಲ್ಲ, ಗೂಗಲ್ ಗುರುನೇ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ.
ಸೊ ಅವ್ರಿಗೆ ಯಾವ್ದು ಕರೆಕ್ಟ್
ಗೂಗಲ್ ಗುರುಗಳನ್ನು ನೋಡೋದೇ ಜಾಸ್ತಿ ಆಗ್ಬಿಟ್ಟಿದೆ ಅವರು.
ಜಾಸ್ತಿ ಆಗ್ಬಿಟ್ಟಿದೆ. ಸೊ ಮಕ್ಳಿಗೆ ಹೇಳೋ ಮುಂಚೆ ಆ ಪೇರೆಂಟ್ಸ್ ಗೆ ಹೇಳ್ಬೇಕಾಗತ್ತೆ. ಒಂದು ಖುಷಿಯ ವಿಷಯ ನಾನು ಇವಾಗ ನೋಟ್ ಮಾಡ್ತಿರೋದೇನಂದ್ರೆ, ಮುಂಚೆ ಇಂಥ ವಿಷಯ ಎಲ್ಲ ಗುಟ್ಟಾಗಿರ್ತಿತ್ತು, ಅಮ್ಮನಿಗೆ ಮಾತ್ರ ಗೊತ್ತಾಗ್ತಿತ್ತು.
ಹ್ಮ್. ಹೌದು ಹೌದು ಹೌದು.
ಇವಾಗ ಹಂಗಲ್ಲ, ತಂದೆನೂ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ. ಅದು ಒಂದು ಒಳ್ಳೆಯ ವಿಷಯ.
ಅಲ್ಲ, ತ- ತಂದೆ ಪರವಾಗಿಲ್ಲ, ಚೌಟ್ರಿ ಬುಕ್ ಮಾಡ್ಬಿಟ್ಟು ಮದ್ವೆ ಮಾಡ್ದಂಗೆ ಕಾರ್ಯಕ್ರಮ ಮಾಡಿದ್ರು.
ಅದು
ನನಗೆ ಅಯ್ಯಪ್ಪ ಅಂತ ಅನ್ಸ್ಬಿಡ್ತು.
ಅದು ಅದು ಸ್ವಲ್ಪ ಹೆಚ್ಚಂತ ಅನ್ಸುತ್ತೆ, ಅದು ಹೆಚ್ಚಂತ ಅನ್ಸತ್ತೇನೋ.
ಸಂಭ್ರಮ ಪಡ್ತಾ ಇದ್ರು.
ಆದ್ರೆ ಮೇಡಮ್ ನೋಡಿ, ನಾವು ಅದೊಂದು ಯಾವ್ದೋ ಒಂದು ನಮ್ಮ ತುಳುನಾಡಿನಲ್ಲೂ ಫೆಸ್ಟಿವಲ್ ಇದೆ. ಆ ಈ ಶ್ರಾವಣ ಮಾಸದಲ್ಲಿ ಮಳೆಗಾಲದಲ್ಲಿ ಭೂಮಿ ರಜಸ್ವಲೆ ಆದ್ಲು ಅಂತ ಒಂದ್ ಸೆಲೆಬ್ರೇಟ್ ಮಾಡ್ತೇವೆ ಐದು ದಿನ.
ಹೌದು, ಓ ಹೌದಾ, ಓ ಗೊತ್ತಿರ್ಲಿಲ್ಲ.
ಆ ಹೌದು, ಆ ತರದ್ದೊಂದಿದೆ.
ಹಾ.
ಸೊ ಆ ತರದಲ್ಲಿ ಇದು ಓಕೆ ಅಂತ ಅನ್ಸುತ್ತೆ ಏನೋ, ಅವ್ರಿಗೇನೋ ಖುಷಿ ಏನೋ ನಮ್ ಮಗಳು ಇದಾದ್ಲು ಅಂತ ಹೇಳಿ.
ಹೌದು ಹೌದೌದು, ಸಂಭ್ರಮ, ಹೌದು ಹೌದು ಹೌದು, ಹಾ.
ಅದೇ ಹಾಗೆ ಹಾಗೆ.
ಹ್ಮ್
ಆದ್ರೆ ಅದೇ ಅವ್ರಿಗೆ ನೀವು ಕೇಳಿದ್ರೆ ಅವರನ್ನ ಹೇಗೆ ಸಿದ್ಧತೆ ಮಾಡ್ಬೇಕು ಅಂತ. ಸೊ ಫಸ್ಟ್ ಅವರಿಗೆ ಅವರ ದೇಹದ ಭಾಗಗಳ ಬಗ್ಗೆ ಜ್ಞಾನ ಮೂಡಿಸ್ಬೇಕು, ಎಲ್ಲೆಲ್ಲಿ ಏನೇನಿದೆ, ಯಾ ಏನಾಗತ್ತೆ ಅಂತ.
ಹ್ಮ್
ಎಷ್ಟೋ ಮಕ್ಳಿಗೆ ಇವಾಗ್ಲೂ ಬ್ಲೀಡಿಂಗ್ ಎಲ್ಲಿಂದ ಬರತ್ತೆ ಅಂತ ಗೊತ್ತಿರೋದಿಲ್ಲ.
ಹ್ಮ್
ಸೊ ಅದ್ರ ಬಗ್ಗೆ ಒಂದು ಜ್ಞಾನ ಮೂಡಿಸ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಆದಾಗ ನಾವ್ ಏನ್ ಮಾಡ್ಕೊಳ್ಬೇಕು, ಸ್ವಚ್ಛತೆ ಕಾಪಾಡ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ಕೂಡ ಹೇಳಿಕೊಡ್ಬೇಕಾಗತ್ತೆ.
ಓಕೆ.
ಮೂರನೇದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಆ ಮಾನಸಿಕ ಸಿದ್ಧತೆ, ಬರೇ ದೈಹಿಕ ಅಲ್ಲ.
ಹ್ಮ್.
ಅವರು ಹೆಚ್ಚಿನವರು ಸಣ್ಣ ಮಕ್ಕಳು ರೆಡಿಯೇ ಇರುದಿಲ್ಲ. ನಾನೇ ನೋಡಿದ್ದೀನಿ ನನ್ನ ಹತ್ರ ಬಂದ್ ಮಕ್ಕಳು, ನಂಗೆ ಅದು ಬರುದು ಬೇಡ, ಸಣ್ಣದಾಗಿ ಬ್ರೆಸ್ಟ್ ಸ್ಟಾರ್ಟ್ ಆಗಿರತ್ತೆ, ಅವ್ರು ಬಂದು ಬಾಡಿ ಕಾನ್ಶಿಯಸ್ ಆಗ್ಬಿಟ್ಟು ಬಾಡಿ ಇಮೇಜ್ ಕಾನ್ಶಿಯಸ್ ಆಗಿ ನನಗಿದು ಬೇಡ, ಇದು ನಿಲ್ಸಕ್ ಆಗತ್ತಾ ಅಂತ ಕೇಳಿದ ಮಕ್ಕಳು ಇದ್ದಾರೆ.
ಓ ಪಾಪ ಪಾಪ. ಹ್ಮ್ ಹ್ಮ್.
ಸೊ ಅಂತವರನ್ನ ಅಂತವರನ್ನ ನಾವು ಮಾನಸಿಕವಾಗಿ ಅದಕ್ಕೆ ರೆಡಿ ಮಾಡ್ಬೇಕಾಗತ್ತೆ ಮೇಡಮ್, ಅವರಿಗೆ ಹೇಳ್ಬೇಕಾಗತ್ತೆ.
ಪಾಪ ಪಾಪ. ತುಂಬಾ ತುಂಬಾ ಧನ್ಯವಾದಗಳು ಡಾಕ್ಟರ್ ರಾಜಲಕ್ಷ್ಮಿ ಅವರೇ. ಎಷ್ಟು ಸರಳವಾಗಿ ಹೇಳ್ಕೊಟ್ರಿ. ಬಹುಶಃ ನಿಮ್ಮ ಮಾತು ಕೇಳಿದಂಥ ತಾಯಂದ್ರು ಆ ಮಕ್ಕಳಿಗೆ ಅವ್ರು ತಿಳಿಸ್ಕೊಡ್ತಾರೆ ಅಂತಂತೀನಿ. ಆ ಧನ್ಯವಾದಗಳು, ನಮಸ್ಕಾರ.
Thank you ma'am, thank you so much. ಅವಕಾಶಕ್ಕಾಗಿ ತುಂಬಾ ಧನ್ಯವಾದಗಳು.